ಮಂಜುನಾ ಈ ಕಡೆ ಹೋಗೋಣ.
ನಮ್ಗೆ ಯಾರು ಸಹಾಯ ಇಲ್ಲ, ನಮ್ಮ ಗುರು ಇದ್ದಾನೆ, ನಾವಿದ್ದೆ.
ಏನಕ್ಕೆ ನಾವು ಕಂಪ್ಲೇಂಟ್ ಕೊಡೋದೇನಕ್ಕೆ?
ಕಂಪ್ಲೇಂಟ್ ತಗೊಂಬಲ್ಲ, ಕೊಟ್ಟಕ್ ಹೋದ್ರು ಕೊಡಕ್ ಹೋದ್ರು ಅವ್ರು ತಗೊಂಬಲ್ಲ, ನಮ್ಮ ಕಂಪ್ಲೇಂಟೇ ತಗೊಂಬಲ್ಲ ಅವ್ರು.
ಬಡವ್ರಿಗೆ ನ್ಯಾಯ ಇಲ್ಲ ಅಷ್ಟೇ ನಮ್ಗೆ.
ಇದು ಆಶ್ರಮ ಕಷ್ಟಾರ್ಜಿತ ಸರ್.
ಸ್ವಲ್ಪ ದಿನ ಈ ತರನೇ ಮಾಡ್ತಾರೆ ಸರ್ ನಮ್ನೆಲ್ಲರೂ ಬಂದು. ಯಾಕಂದ್ರೆ ಅವರೆಲ್ಲ ಅಲ್ಲಿ ಮಣ್ಣೆಲ್ಲ ಮಾರ್ಬಿಟ್ಟಾರೆ, ಗಿಡ ಎಲ್ಲ ಮಾರ್ಬಿಟ್ಟಾರೆ. ಯಾರು ಯಾರು ಕೇಳ.
ಪದ బయటికి పంపండి. పద ఫస్ట్. ఏ రాండమ్మా మళ్ళీ రాండి.
ಸರ್ ಇಲ್ಲಿ ಯಾರೇ ಇದ್ರು ಒಂದು ಪೀಠಾಧಿಕಾರಿ ಜಾಬ್ಗಳು ಮಾಡಲೇಬೇಕು.
ಸರಿ, ಈಗ ಅಲ್ಲಿ ಅವ್ರು ಹೇಳ್ತಿರೋದು
ಒಂದು ನಿಮಿಷ, ಇವರು 2015ರಲ್ಲಿ ರಾಜೀನಾಮೆ ಕೊಡ್ತಾರೆ ಸರ್. ಯಾರು? ಮೋಹನ್ ಕುಮಾರ್ ಮಾತಾ ನೋಡಿ ಸರ್, ಇದು ಅಲ್ಲ ಬೇಕು ಸರ್, ಇದು ಮೇನ್ ಸರ್.
ಇರ್ಲಿ, ನಮ್ಗೆ ಅಷ್ಟೊಂದೆಲ್ಲ ಬೇಡ.
ರಾಜೀನಾಮೆ ಕೊಟ್ಟುಬಿಟ್ಟು ತಮ್ಮನ್ನು ಕಳಿಸ್ತಾರೆ, ನಾನು ರಾಜೀನಾಮೆ ಮಾಡಿದ್ವಿ, ನೀವು ಬಂದು ನಿಮ್ಮ ನಾವು ಯಾವ್ದಾದ್ರು ತೊಂದರೆ ಕೊಡದಿಲ್ಲ ಬಂದು ನೋಡ್ಕೊಪ್ಪ ಅಂತ. ಅವ್ರು ಬಂದ ತಕ್ಷಣ 2016ರಲ್ಲಿ ಬಂದ ತಕ್ಷಣ 2014ರಲ್ಲಿ ಒಂದು ಇಂಜೆಕ್ಷನ್ ಅಂತ ತಂದ್ಬಿಟ್ಟು ಸ್ವಾಮಿಗೆ MK Ramachandra ಅಂತ ಮ್ಯಾನೇಜರ್ ಆಗಿರ್ತಾನೆ, ಅವರಿಂದ ಹಾಕೋದು ಒಂದು ಇಂಜೆಕ್ಷನ್ ಹಾಕೋದು, ಸ್ವಾಮಿ ಬರಲ್ಲ, ಆಶ್ರಮ ಬರಬಾರ್ದು ಅಂತ ಕಳಿಸ್ತಾರೆ ಸರ್.